ವೀಕ್ಷಕರೇ, welcome back to another video. ಸದ್ಯ ಈಗ ವಾರದ ಕಥೆ ಕಿಚ್ಚನ ಜೊತೆ ಎಪಿಸೋಡ್ ಹೇಗಿತ್ತು ಅಂತಂದ್ಬಿಟ್ಟು ನೋಡೋಣ. ಫಸ್ಟಿಗೆ ಇಲ್ಲಿ ಯಾರ್ಯಾರು ಯಾವ್ಯಾವ ರೀತಿ ಕಳೆದೋಗಿದ್ದಾರೆ ಅಂತಂದ್ಬಿಟ್ಟು ನೀಟಾಗಿ ಶಾರ್ಟ್ ಆಗಿ ಇಲ್ಲಿ ಹೇಳ್ಕೊಂಬಂದ್ರು. ಆಲ್ಮೋಸ್ಟ್ ಜಂಟಿ ಒಂಟಿ ಏನೊಂದು ಸೆಲೆಕ್ಷನ್ ಇತ್ತು, ಇಲ್ಲಿ ಒಂಟಿಗಳು ಏನೇನು ತಪ್ಪು ಮಾಡಿದ್ರು ಮತ್ತು ಇಲ್ಲಿ ಜಂಟಿಗಳಿಂದ ಏನೇನು ತಪ್ಪು ಆಯ್ತು ಅಂತ ಅಂದ್ಬಿಟ್ಟು ನೀಟಾಗಿ ಇಲ್ಲಿ ಕಿಚ್ಚ ಸುದೀಪ್ ಅವರು ಹೇಳಿದ್ರು. ಫಸ್ಟಿಗೆ ಇಲ್ಲಿ ಕಳೆದ ಸೀಸನ್ ಅಲ್ಲಿ ಬಿಗ್ ಬಾಸ್ ಸೀಸನ್ ಲೆವೆನ್ ಅಲ್ಲಿ ಇಲ್ಲಿ ಶಿಶಿರ್ ಅವ್ರು ಬಂದಿದ್ರು. ಇವಾಗ ಗಂಧದ ಗುಡಿ ಸೀರಿಯಲ್ ಅಲ್ಲಿ ಅವರು ಬ್ಯುಸಿ ಆಗಿದ್ದಾರೆ. ಈ ಒಂದು ಪ್ರಮೋಷನ್ಗೋಸ್ಕರ ಇಲ್ಲಿ ಈ ಒಂದು ತಂಡ ಗಂಧದ ಗುಡಿ ತಂಡ ಬಂದ್ಬಿಟ್ಟು ಈಗ ಬಿಗ್ ಬಾಸ್ ಮನೆಯೊಳಗಡೆ ಎಂಟ್ರಿ ಕೂಡ ಕೊಟ್ಟಿತ್ತು. ಇದಾದ್ಮೇಲೆ ಇಲ್ಲಿ ಕಿಚ್ಚ ಸುದೀಪ್ ಅವರು ಕೇಳ್ತಾರೆ, ಯಾರ್ಯಾರಿಗೆ ಏನೇನು ಕಷ್ಟ ಆಯ್ತು, ಯಾರ್ಯಾರಿಗೆ ಏನೇನು ಇಷ್ಟ ಆಯ್ತು ಅಂತ ಅಂದ್ಬಿಟ್ಟು. ಅವಾಗ ಇಲ್ಲಿ ಚಂದ್ರಪ್ರಭಾ ಅವರು ಹೇಳ್ತಾರೆ, ಇಲ್ಲಿ ಸತೀಶ್ ಅವರು ನಮ್ಗೆ ಎರಡು ನಾಯಿ ಕೊಡಿಸ್ತೀನಿ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆಲ್ಮೋಸ್ಟ್ ಇವಾಗ ನೀವು ನೋಡಿರ್ಬೋದು, ಇದು ಐವತ್ತು ಕೋಟಿ ನಾಯಿ, ಇದು ನೂರು ಕೋಟಿ ನಾಯಿ ಅಂತಂದ್ಬಿಟ್ಟು ಇಲ್ಲಿ ಸತೀಶ್ ಹೇಳ್ಕೊಡಿದ್ರು. ಒಂದು ವೇಳೆ ಎರಡು ನಾಯಿ ಏನಾದರೂ ಇಲ್ಲಿ ಚಂದ್ರಪ್ರಭಾ ಅವ್ರಿಗೆ ಸತೀಶ್ ಅವ್ರು ಕೊಡಿಸಿದ್ರೆ ನಿಜವಾಗ್ಲೂ ಕೂಡ ಅವ್ರ ಲೈಫಲ್ಲಿ ಏನು ಚಂದ್ರಪ್ರಭಾ ಅವ್ರ ಲೈಫಲ್ಲಿ ಸ್ವಲ್ಪ ಇಲ್ಲಿ ಮನಿ ಪ್ರಾಬ್ಲಮ್ ಇದೆ, ಆ ಮನಿ ಪ್ರಾಬ್ಲಮ್ ಎಲ್ಲ ಇಲ್ಲಿ ಸಾಲ್ವ್ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಕೂಡ ಇಲ್ಲಿ ಅನ್ಸುತ್ತೆ. ಆನಂತರ ಇಲ್ಲಿ ಗಿಲ್ಲಿ ನಟ ಅವ್ರು ಹೇಳ್ತಾರೆ, ಇಲ್ಲಿ ನನಗೆ ಸೆಲೆಕ್ಷನ್ ಕೊಟ್ಟಾಗ ನಾನಿಲ್ಲಿ ಸತೀಶ್ ಅವ್ರನ್ನ ಬಿಟ್ಟಿದ್ದು ಸಿಕ್ಕಾಪಟ್ಟೆ ಒಳ್ಳೇದಾಯ್ತು, ಇಲ್ಲಿ ನಾನು ಕಾವ್ಯ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದು ಒಂದು ಬೆಟರ್ ಆಪ್ಷನ್ ಆಯ್ತು ನನಗೆ ಅಂತಂದ್ಬಿಟ್ಟು ಇವಾಗ ಯಾರ್ಯಾರಿಗೆ ಏನೇನು ಅನುಭವ ಆಗಿತ್ತು ಅದ್ರ ಬಗ್ಗೆ ಇಲ್ಲಿ ಹೇಳ್ತಾ ಬರ್ತಾರೆ. ಆನಂತರ ಇಲ್ಲಿ ಮಲ್ಲಮ್ಮ ಅವ್ರನ್ನ ಕೇಳ್ತಾರೆ. ಇವಾಗ ಮಲ್ಲಮ್ಮ ಅವ್ರು ಹೇಳ್ತಾರೆ, ನನಗೆ ಒಂಟಿಯಾಗಿ ಇದ್ದಿದ್ದೇ ಖುಷಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಯಾಕಂದ್ರೆ ಕೆಲವೊಬ್ರಿಗೆ ಒಂಟಿ ಇದ್ದಿದ್ದು ಖುಷಿ ಇತ್ತ ಅಥವಾ ಜಂಟಿ ಆಗ್ಬೇಕಿತ್ತ ಅಂತ ಕೇಳಿದಾಗ ಇಲ್ಲಿ ಮಲ್ಲಮ್ಮ ಅವ್ರು ಹೇಳೋದು, ಇಲ್ಲ ನನಗೆ ಒಂಟಿಯಾಗಿ ಇದ್ದಿದ್ದೇ ಇಲ್ಲಿ ಖುಷಿ ಆಯ್ತು ಅಂತ ಕೂಡ ಇಲ್ಲಿ ಮಲ್ಲಮ್ಮ ಅವರು ಹೇಳ್ತಾರೆ. ಇದಾದ್ಮೇಲೆ ಕಿಚ್ಚ ಸುದೀಪ್ ಅವ್ರು ಕೇಳ್ತಾರೆ, ಯಾರ್ಯಾರಿಗೆ ಇಲ್ಲಿ ಡಿಸಪಾಯಿಂಟ್ ಆಯ್ತು ಅಂತ ಕೇಳ್ತಾರೆ. ಇಲ್ಲಿ ಆರ್ ಜೆ ಅಮಿತ್ ಅವ್ರು ಹೇಳ್ತಾರೆ, ಇಲ್ಲಿ ಕರಿಬಸಪ್ಪ ಅವರು ನನಗೆ ಸಿಕ್ಕಿದ್ದು ಡಿಸಪಾಯಿಂಟ್ ಆಯ್ತು, ಏನಕ್ಕೆ ಅಂತಂದ್ರೆ ಅವರು ತುಂಬಾನೇ ಫಿಲಾಸಫಿ ಕೊಡ್ತಾರೆ ಅಂತಂದ್ಬಿಟ್ಟು ಇಲ್ಲಿ ಅಮಿತ್ ಅವ್ರು ಹೇಳ್ತಾರೆ. ಸ್ವಲ್ಪ ಇಲ್ಲಿ ಕರಿಬಸಪ್ಪ ಅವ್ರು ಬೇಜಾರಾಗ್ತಾರೆ. ಆಲ್ಮೋಸ್ಟ್ ಇಬ್ರು ಮಾತಾಡ್ಬೇಕಾದ್ರೆ ಚೆನ್ನಾಗೇ ಮಾತಾಡ್ತಾ ಇರ್ತಾರೆ, ಬಟ್ ಕೇಳಿದಾಗ ಈ ರೀತಿ ಹೇಳಿದಾಗ ಸ್ವಲ್ಪ ಅವ್ರಿಗೂ ಕೂಡ ಇಲ್ಲಿ ಹರ್ಟ್ ಆಯ್ತು, ಮುಖ ಕೂಡ ಅವ್ರಿಗೂ ಕೂಡ ಸ್ವಲ್ಪ ಸಪ್ಪೆ ಆಯ್ತು. ಆನಂತರ ಇಲ್ಲಿ ಸ್ಟಾರ್ಟ್ ಮಾಡೋದೇ ಚಂದ್ರಪ್ರಭಾ ಅವರು. ಇಲ್ಲಿ ಸತೀಶ್ ಅವ್ರು ಏನಿದ್ದಾರೆ, ಅವ್ರು ಇಲ್ಲಿ ಬಿಸಿಲಲ್ಲಿ ಓಡಾಡಲ್ಲ, ನಾನೇನ ಬಿಸಿಲಲ್ಲಿ ಓಡಾಡ್ಬಿಟ್ರೆ ಕಪ್ಪಗಾಗ್ಬಿಡ್ತೀನಿ ಅಂತ ಅಂದ್ಬಿಟ್ಟು ನೆರಳಲ್ಲೇ ಈ ಕಡೆ ಸೈಡ್ ಬರ್ತಾರೆ. ಮತ್ತೆ ಇಲ್ಲಿ ಎ ಸಿ ಇಲ್ಲಿ ಚಂದ್ರಪ್ರಭಾ ಅವ್ರಿಗೆ ಆಗಲ್ವಂತೆ, ಆದ್ರೆ ಇಲ್ಲಿ ನಾನು ಎ ಸಿಲೇ ಇರಬೇಕು ಅಂತಂದ್ಬಿಟ್ಟು ಈ ರೀತಿಯಾಗಿ ಹೇಳ್ತಾರೆ ಅಂತಂದ್ಬಿಟ್ಟು ಈ ತರ ಆಗಿದ್ದಕ್ಕೆ ಡಿಸಪಾಯಿಂಟ್ ಆಯ್ತು ಅಂತಂದ್ಬಿಟ್ಟು ಹೇಳಿದಾಗ ಇದು ಯಾರ ಆಯ್ಕೆ ಅಂತಂದ್ಬಿಟ್ಟು ಇಲ್ಲಿ ಕೇಳ್ತಾರೆ. ಚಂದ್ರಪ್ರಭಾ ಅವರು ಆಲ್ಮೋಸ್ಟ್ ಅವರಿಗೆ ಆಯ್ಕೆ ಇತ್ತು, ಇಲ್ಲ ಫಸ್ಟ್ ಇಲ್ಲಿ ಒಳಗಡೆ ಹೋಗ್ಬೇಕು ಅಂತಂದ್ಬಿಟ್ಟು ಅರ್ಜೆಂಟ್ ಮಾಡಿದ್ದೆ ಇಲ್ಲಿ, ಅಂದ್ರೆ ಸತೀಶ್ ಅವರು ಇದ್ರಲ್ವಾ, ಇಲ್ಲ ನಾನು ಕರ್ಕೊಂಡು ಫಸ್ಟ್ ಮನೆಗೆ ಹೋಗ್ಬಿಡ್ಬೇಕು ಅಂತ ಅನ್ನೋ ರೀತಿ ಮಾಡಿದ್ರು, ಇದು ನಿಮ್ಮ ಒಂದು ಆಯ್ಕೆ ಅಲ್ವಾ ಅಂತ ಕೂಡ ಇಲ್ಲಿ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ. ಆ ನಂತರನೇ ಇಲ್ಲಿ ಬರೋದು ಕಿಚ್ಚನ ಮೆಚ್ಚುಗೆಯ ಚಪ್ಪಾಳೆ. ಕಿಚ್ಚನ ಮೆಚ್ಚುಗೆಯ ಚಪ್ಪಾಳೆ ಈ ಸತಿ ಗ್ರ್ಯಾಂಡ್ ಓಪನಿಂಗ್ ನಲ್ಲಿ ಇವಾಗ ಜಂಟಿ ಒಂಟಿ ಅಂತ ಅಂದ್ಬಿಟ್ಟು ಏನೊಂದು ಕಾನ್ಸೆಪ್ಟ್ ತಂದಿದ್ರು. ಈಗ ಜಂಟಿಯ ಒಳಗಡೆ ಹೋಗ್ಬೇಕಾ ಒಂಟಿಯಾಗಿ ಒಳಗಡೆ ಹೋಗ್ಬೇಕಾ ಅಂತ ಅಂದ್ಬಿಟ್ಟು ವೋಟ್ ಮಾಡಿದ್ರಲ್ಲ, ಅವ್ರಿಗೆ ಕಿಚ್ಚನ ಮೆಚ್ಚುಗೆಯ ಚಪ್ಪಾಳೆ ಕೂಡ ಇಲ್ಲಿ ಸಿಕ್ತು.
ಇದಾದ್ಮೇಲೆ ಇಲ್ಲಿ ಯಾರ್ಯಾರು ಯಾವ್ದ್ಯಾವ್ದ್ರಲ್ಲಿ ಕಳೆದು ಹೋಗಿದ್ದಾರೆ ಅಂತ ಅಂದ್ಬಿಟ್ಟು ನೀಟಾಗಿ ವಿ ಟಿ ಮುಖಾಂತರನೇ ಇಲ್ಲಿ ತೋರಿಸಿದ್ರು. ಇಲ್ಲಿ ಅವರೊಂದು ತಲೆಗೆ ಹೋಗ್ಲಿ ಅಂತಂದ್ಬಿಟ್ಟೆ ಈ ಸತಿ ವಿ ಟಿ ಹಾಕ್ಬಿಟ್ಟು ಇಲ್ಲಿ ತೋರಿಸಿದ್ರು. ಆಲ್ಮೋಸ್ಟ್ ಮೊದಲನೇ ವಾರದಲ್ಲಿ ಇಲ್ಲಿ ಜಾಸ್ತಿ ವಿ ಟಿ ಪ್ಲೇ ಮಾಡ್ತಿರಲ್ಲ, ಈ ಸೀಸನ್ ಅಲ್ಲಿ ವಿ ಟಿ ಪ್ಲೇ ಮಾಡ್ಬಿಟ್ಟು ಇಲ್ಲಿ ತೋರಿಸಿದ್ರು. ಆಲ್ಮೋಸ್ಟ್ ನಾನು ಕೂಡ ಕಳೆದ ವಿಡಿಯೋದಲ್ಲಿ ಇಲ್ಲಿ ಹೇಳ್ತಾ ಬಂದಿದ್ದೆ, ಸ್ವಲ್ಪ ಜನ ಸ್ಪರ್ಧಿಗಳು ಇಲ್ಲಿ ಕಳೆದು ಹೋಗ್ಬಿಟ್ಟಿದ್ದಾರೆ, ಏನೋ ಒಂದು ಕಂಟೆಂಟ್ ಕೂಡ ಇಲ್ಲಿ ಕೊಡ್ತಾ ಇಲ್ಲ ಅಂತ ಹೇಳಿದೆ. ಅದೇ ರೀತಿ ಇಲ್ಲಿ ಕಿಚ್ಚ ಸುದೀಪ್ ಅವರು ಕೂಡ ನೀಟಾಗಿ ಅವ್ರಿಗೆ ಅರ್ಥ ಆಗೋ ರೀತಿನೇ ಇಲ್ಲಿ ಹೇಳಿದ್ರು. ಇಲ್ಲಿ ಸತೀಶ್ ಅವರು ಆಲ್ಮೋಸ್ಟ್ ಏನೊಂದು ಹಿಸ್ಟ್ರಿ ಕ್ರಿಯೇಟ್ ಮಾಡ್ತೀರಿ ಅಂತ ಅಂದ್ಬಿಟ್ಟು ಹೇಳು ಏನು ಹೇಳೋಗಿದ್ರು, ಏನೋ ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಿಲ್ಲ. ಅದಕ್ಕೆ ಇಲ್ಲಿ ಹೇಳ್ತಾರೆ, ಬಿಗ್ ಬಾಸ್ ಮನೆಯೊಳಗಡೆ ಹೋಗಿ ನೀವು ಏನ್ ಮಾಡಿದ್ರಿ ಹೇಳಿ ಅಂತ ಹೇಳಿದಾಗ ಇಲ್ಲಿ ನಾನು ಎಂಟರ್ಟೈನ್ಮೆಂಟ್ ಮಾಡಿದೆ ಅಂದ್ರೆ ಬೇರೆ ಯಾರು ಅದನ್ನ ಮಾಡ್ಲಿಲ್ವಾ ಅಂತ ಕೂಡ ಇಲ್ಲಿ ಕಿಚ್ಚ ಸುದೀಪ್ ಅವರು ಕೇಳ್ತಾರೆ. ಆ ನಂತರ ತುಂಬಾನೇ ಬಿಗ್ ಬಾಸ್ ಮನೆಯೊಳಗಡೆ ಎಲ್ಲಿದ್ದಾರಪ್ಪ ಅಂತ ಅಂದ್ಬಿಟ್ಟು ಹುಡುಕ್ಬೇಕು ಅಂತಂತ ಅಂದ್ರೆ ಇಲ್ಲಿ ಮಂಜು ಭಾಷಿಣಿಯವರು ಮತ್ತೆ ರಾಶಿಕಾ ಶೆಟ್ಟಿಯವರು ಆಲ್ಮೋಸ್ಟ್ ಇಲ್ಲಿ ಅವ್ರು ಬರೀ ಅಡಿಗೆ ಅಡಿಗೆ ಮನೆಯಲ್ಲೇ ಇಲ್ಲಿ ಕಳೆದ್ಬಿಟ್ರು. ಅದಕ್ಕೆ ಬರೀ ಎಮೋಷನ್ ಸೀನ್ಸ್ ಇಲ್ಲಿ ತೋರಿಸಿದ್ರು. ಆ ವಿ ಟಿ ಪ್ಲೇ ಮಾಡಿದಾಗ ಇಲ್ಲಿ ಗೊತ್ತಾಗಿದ್ದು ಅವ್ರಿಗೂ ಕೂಡ ಇಲ್ಲ ನಾವು ತುಂಬಾನೇ ಕನೆಕ್ಟ್ ಆಗಿಬಿಟ್ಟಿದ್ವಿ ಅಂದ್ರೆ ಆ ಒಂದು ಜಾಗ ಬಿಟ್ಟು ಬೇರೆ ಯಾವ ಜಾಗದಲ್ಲೂ ಕೂಡ ಇಲ್ಲಿ ಅವರು ಕಾಣಿಸ್ಕೊಳ್ಳಿಲ್ಲ. ಬಟ್ ಒಂದೆರಡು ಮೂರು ಕಡೆ ಇಲ್ಲಿ ಅಳೋದು ಸೀನ್ ಏನಿತ್ತು ಆ ಒಂದು ಸೀನ್ ಮಾತ್ರನೇ ತೋರಿಸಿದ್ರು. ಆಲ್ಮೋಸ್ಟ್ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಯಾರೋ ಕೂಡ ಬಿಗ್ ಬಾಸ್ ಮನೆಯೊಳಗೆ ಕರ್ಕೊಂಡೋಗಿ ಬಿಡ್ತಾರೆ, ನೀವು ಇದೇ ಕಂಟೆಂಟ್ ಮಾಡಿ ಅಂತ ಅಂದ್ಬಿಟ್ಟು ಯಾರಿಗೂ ಕೂಡ ಇಲ್ಲಿ ಹೇಳ್ಕೊಡಲ್ಲ. ಬಟ್ ಎಲ್ಲಿ ಅವರಿಗೆ ಜಾಗ ಸಿಕ್ಕುತ್ತೋ, ಎಲ್ಲಿ ಸ್ಪೇಸ್ ಸಿಕ್ಕುತ್ತೋ ಆ ಒಂದು ಜಾಗದಲ್ಲಿ ಅವ್ರ ಕಂಟೆಂಟ್ನ ಕ್ರಿಯೇಟ್ ಮಾಡ್ಕೊಂಡು ಅವ್ರು ಮಾಡ್ಬೇಕಾಗುತ್ತೆ. ಹಾಗಂತ ಡ್ರಾಮಾ ಮಾಡ್ಬೇಕು ಅಂತಲ್ಲ. ಇಲ್ಲಿ ಆಲ್ಮೋಸ್ಟ್ ಮಂಜು ಭಾಷಿಣಿಯವರಿಗೆ, ರಾಶಿಕಾ ಶೆಟ್ಟಿ ಅವರಿಗೆ ಏನೊಂದು ಆಪರ್ಚುನಿಟಿ ಸಿಕ್ಕಿದೆ ಸತಿ ಬಿಗ್ ಬಾಸ್ ಅಲ್ಲಿ, ಅದನ್ನ ಮೊದಲನೇ ವಾರದಲ್ಲಿ ಇಲ್ಲಿ ಪ್ರೂವ್ ಮಾಡ್ಕೊಂಡಿಲ್ಲ ಅಂತ ಅಂದ್ಬಿಟ್ಟು ಬರೀ ಎಮೋಷನ್ ಸೀನ್ಸ್ ಇತ್ತು ಅಂತ ಅಂದ್ಬಿಟ್ಟು ಕಿಚ್ಚ ಸುದೀಪ್ ಅವರು ನೀಟಾಗಿ ಇವರಿಬ್ರಿಗೂ ಕೂಡ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಅದು ವಿ ಟಿ ಕೂಡ ಹಾಕ್ಬಿಟ್ಟು ತೋರಿಸ್ತಾರೆ. ಇದಾಗಿದ ತಕ್ಷಣ ಇಲ್ಲಿ ಕಿಚ್ಚ ಸುದೀಪ್ ಅವರು ಹೇಳೋದು, ಸಿಕ್ಕಾಪಟ್ಟೆ ಈ ಒಂದು ಪಾಯಿಂಟ್ ನ ಇವಾಗಿರೋ ಸ್ಪರ್ಧಿಗಳು ಅರ್ಥ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಇದನ್ನ ಹಿಂಟ್ ಆದ್ರೂ ಅನ್ಕೊಳ್ಳಿ ಅಥವಾ ಕ್ಲೂ ಅಂತಾದ್ರೂ ಅನ್ಕೊಳ್ಳಿ, ಈ ಸೀಸನ್ ಮಾತ್ರ ನನ್ನ ಮಗಂದು ಬೇರೆ ಲೆವೆಲ್ ಅಂತ ಅಂದ್ಬಿಟ್ಟು ಕೂಡ ಇಲ್ಲಿ ಕಿಚ್ಚ ಸುದೀಪ್ ಅವ್ರು ಹೇಳಿದ್ರು. ಆಲ್ಮೋಸ್ಟ್ ಪ್ರೋಮೋಗಳು ಬಿಡ್ತಾ ಬಂದ್ರು. ಮತ್ತೆ ಮೊದಲನೇ ದಿವಸದಿಂದನೇ ಇಲ್ಲಿ ಗೊತ್ತಾಯ್ತು ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಅಂತ ಹುಟ್ಟಿಸಿತ್ತು. ಯಾಕಂದ್ರೆ ಮೊದಲನೇ ದಿವಸದಲ್ಲೇ ಇಲ್ಲಿ ಗ್ರ್ಯಾಂಡ್ ಓಪನಿಂಗ್ ನಲ್ಲಿ ರಕ್ಷಿತ್ ಅವ್ರನ್ನ ಮನೆಗೆ ಕೂಡ ಇಲ್ಲಿ ಕಳ್ಸಿದೀವಿ ಅಂತ ಅಂದ್ಬಿಟ್ಟು ಬಿಗ್ ಬಾಸ್ ಹೇಳಿದ್ರು. ಮತ್ತೆ ಇಲ್ಲಿ ನೂರ್ ದಿವಸ ಕಾಯ್ಬೇಕಾಗಿಲ್ಲ, ಮತ್ತೆ ಸಿಂಗಲ್ ಆಗ್ಬೇಕಾದ್ರೂ ಹೋಗ್ಬೋದು, ಗುಂಪ್ ಗುಂಪ್ ಬೇಕಾದ್ರೂ ಹೋಗ್ಬೋದು, ಗುಂಪಾಗಿ ಕೂಡ ಇಲ್ಲಿ ಹೋಗ್ಬೋದು ಅಂತ ಹೇಳಿದ್ರು. ಇವಾಗ ಆಲ್ಮೋಸ್ಟ್ ಇವಾಗ ಫಿಫ್ಟಿ ಪರ್ಸೆಂಟ್ ಅಂದ್ರೆ ಹದಿನೆಂಟು ಜನ ಏನಿದಾರೋ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ನಿಮ್ ಜಾಗದಲ್ಲಿ ಬೇರೆಯವರು ಕೂಡ ಇಲ್ಲಿ ಬರಬಹುದು ಅಂತಂದ್ಬಿಟ್ಟು ಇಲ್ಲಿ ಕಿಚ್ಚ ಸುದೀಪ್ ಅವ್ರು ಹೇಳಿದ್ರು. ಇದಾದ್ಮೇಲೆ ಸಿಕ್ಕಾಪಟ್ಟೆ ಕ್ಲಾಸ್ ತಗೊಂಡಿದ್ದು ಯಾರಪ್ಪ ಯಾರಿಗಪ್ಪ ಅಂತಂದ್ರೆ ಇಲ್ಲಿ ಧ್ರುವಂತ್ ಅವ್ರಿಗೆ. ಆಲ್ಮೋಸ್ಟ್ ಕೆಲವೊಬ್ಬರಿಗೆ ಯಾರ್ಯಾರು ಬಿಗ್ ಬಾಸ್ನ ಇಲ್ಲಿ ರೆಗ್ಯುಲರ್ ಆಗಿ ವಾಚ್ ಮಾಡ್ತಾ ಇರ್ತಾರೆ ಅವ್ರಿಗೆ ಗೊತ್ತಾಗಿರುತ್ತೆ. ಇಲ್ಲಿ ಮಲ್ಲಮ್ಮ ಅವ್ರ ಜೊತೆ ಇಲ್ಲಿ ಧ್ರುವಂತ್ ಅವರು ಸಿಕ್ಕಾಪಟ್ಟೆ ಜಾಸ್ತಿ ಕಾಣಿಸ್ಕೊಂತಿದ್ದಾರೆ. ಕೆಲವೊಬ್ರು ಇದ್ರ ಬಗ್ಗೆ ಏನ್ ಅನ್ಕೊಂತಾರೆ ಅಂತಂದ್ರೆ ಮಲ್ಲಮ್ಮ ಅವ್ರ ಜೊತೆ ಇಲ್ಲಿ ಧ್ರುವಂತ್ ಅವ್ರು ಕಾಣಿಸ್ಕೊಂಡ್ರೆ ಇಲ್ಲಪ್ಪ ಇವ್ರು ತುಂಬಾ ಹೆಲ್ಪ್ ಮಾಡ್ತಾ ಇದಾರೆ, ಇವ್ರನ್ನ ಸೇವ್ ಮಾಡೋಣ ಅಂತ ಅಂದ್ಬಿಟ್ಟು ಕೆಲವೊಬ್ರು ಮೈಂಡಲ್ಲಿ ಬರುತ್ತೆ. ಆದ್ರೆ ಇಲ್ಲ, ಇವ್ರು ಬಕೀಟ್ ಹಿಡಿಯೋ ಕೆಲಸ ಮಾಡ್ತಾ ಇದಾರೆ ಅಂತ ಅಂದ್ಬಿಟ್ಟು ಕೆಲವೊಬ್ರು ಮೈಂಡಲ್ಲಿ ಕೂಡ ಇಲ್ಲಿ ಬರುತ್ತೆ. ಅಂದ್ರೆ ಗೊತ್ತು, ಪಾಸಿಟಿವ್ ಬರುತ್ತೆ, ನೆಗೆಟಿವ್ ಬರುತ್ತೆ, ಬಟ್ ಈ ರೀತಿಯಾಗಿ ಪೋರ್ಟ್ರೇ ಆಗ್ಬಾರ್ದು ಅಂತ ಅಂದ್ಬಿಟ್ಟು ಇಲ್ಲಿ ಕಿಚ್ಚ ಸುದೀಪ್ ಅವರು ನೀಟಾಗಿ ಎಚ್ಚರಿಕೆ ಕೊಟ್ರು. ಇದಾಗಿದ ತಕ್ಷಣ ಇಲ್ಲಿ ಅವರು ಜಾಸ್ತಿ ಧ್ರುವಂತವರು ಮಲ್ಲಮ್ಮವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದೀನಿ ಅಂತಂದ್ಬಿಟ್ಟು ಇಲ್ಲಿ ಹೇಳ್ಕೊಂತಾರೆ. ಅಂದ್ರೆ ಕಿಚ್ಚ ಸುದೀಪ್ ಅವ್ರು ಹೇಳ್ತಾರೆ, ಇಲ್ಲಿ ನೀವು ಮಾಡ್ತಿರೋ ತಪ್ಪಲ್ಲ, ಬಟ್ ಬೇರೆಯವ್ರಿಗೆ ಇದು ಬೇರೆ ರೀತಿ ಪೋಟ್ರೆ ಆಗುತ್ತೆ ಅಂತ ಕೂಡ ಇಲ್ಲಿ ಧ್ರುವಂತವ್ರಿಗೆ ಸಖತ್ತಾಗಿ ಡೈರೆಕ್ಟ್ ಆಗಿ ಇಲ್ಲಿ ಹೇಳ್ತಾರೆ. ಒಂದು ವೇಳೆ ನೀವು ಇಲ್ಲಿ ಏನಾದ್ರೂ ಬಿಗ್ ಬಾಸ್ ಬಂದಿರೋದು ಅವ್ರೇನ ವಿನ್ ಆದ್ರು ಅಂತಂದ್ರೆ ನಿಮ್ಗೆ ಖುಷಿ ಆಗುತ್ತಾ ಅಂತಂದ್ರೆ, ಇಲ್ಲ ಹ್ಞೂ ಖುಷಿ ಆಗುತ್ತೆ ಅಂತಂದ್ರೆ, ಅದೇ ಅವ್ರಿಗೋಸ್ಕರ ನೀವು ಬಿಗ್ ಬಾಸ್ ಮನೆಯಿಂದ ಈಚೆ ಬರ್ತೀರಾ, ನೀವೇನ ಈಚೆ ಬರ್ತೀರಾ ಅಂತಂದ್ರೆ ಇವಾಗಲೇ ನಾನು ಇಲ್ಲಿ ಡೋರ್ ಓಪನ್ ಮಾಡಿಸ್ತೀನಿ ಅಂತ ಕೂಡ ಇಲ್ಲಿ ಕಿಚ್ಚ ಸುದೀಪ್ ಅವ್ರು ಹೇಳಿದಾಗ ಆ ನಂತರನೇ ಅವ್ರ ಮೈಂಡಿಗೆ ಬರುತ್ತೆ, ಓ ಇಲ್ಲ ಹೋಗ್ಬಾರ್ದು ಅಂತಂದ್ಬಿಟ್ಟು. ಯಾಕಂದ್ರೆ ಕೆಲವೊಮ್ಮೆ ಎಮೋಷನ್ ಕನೆಕ್ಟ್ ಆಗ್ತಾರೆ, ಬಟ್ ಯಾರೂ ಕೂಡ ಬಿಟ್ಕೊಡಲ್ಲ. ಆದ್ರೆ ಆನ್ the spot ಅಲ್ಲಿ ಅವ್ರು ಹೇಳ್ತಾರೆ ನೀವೇನಾದ್ರೂ ಬರ್ತೀರಾ ಯಾವಾಗ, ಬಟ್ ಅವ್ರು ಗೆಲ್ಬೇಕು ಅಂತಂದ್ಬಿಟ್ಟು ಹೇಳ್ತಾರೆ, ಆದ್ರೆ ನೀವು ಬಿಟ್ಕೊಡ್ತೀರಾ ಅಂತಂದ್ರೆ ಇಲ್ಲ ಅಂತ ಅಂದ್ಬಿಟ್ಟು ಕರೆಕ್ಟಾಗಿ ಒಪ್ಕೊಂತಾರೆ. ಇಲ್ಲಿ ಧ್ರುವಂತವರು ಏನೊಂದು ಮಿಸ್ಟೇಕ್ ಮಾಡ್ತಿದಾರೆ ಅಂತ ಕೂಡ ಅವರಿಗೆ ನೀಟಾಗಿ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ ಕಿಚ್ಚ ಸುದೀಪ್ ಅವರು. ಇನ್ನು ಕಾಕ್ರೋಚ್ ಸುಧೀರ್ ಅವರು ಆಲ್ಮೋಸ್ಟ್ ಇಲ್ಲಿ ರೂಲ್ಸ್ ಬ್ರೇಕ್ ಆದಾಗ ಈ ಒಂದು ಗೇಮ್ ಒಂದು ಏನು ರದ್ದಾಗುತ್ತೋ ಅವಾಗ ಎಲ್ರಿಗೂ ಕೂಡ ರೂಲ್ಸ್ ಗೊತ್ತಿತ್ತ ಅಂತ ಕೇಳಿದಾಗ ಇಲ್ಲಿ ಗೊತ್ತಿತ್ತು ನನಗೆ, ಆ ಒಂದು ಗೇಮ್ ಇಲ್ಲಿ ಮುಂದುವರ್ಸ್ಬೋದಿತ್ತು, ಕಂಟಿನ್ಯೂ ಮಾಡ್ಬೋದಿತ್ತು ಅಂತ ಅಂದ್ಬಿಟ್ಟು ಇಲ್ಲಿ ಸಿಕ್ಕಾಪಟ್ಟೆ ಜಗಳ ಆಡಿದ್ರು, ಕೂಗಾಡಿದ್ರು. ಆದ್ರೆ ಕಿಚ್ಚ ಸುದೀಪ್ ಅವರು ಇಲ್ಲಿ ಕೇಳಿದಾಗ ನಿಮಗೆ ರೂಲ್ಸ್ ಗೊತ್ತಿತ್ತ ಅಂತ ಮೂರ್ ಸತಿ ಕೇಳ್ತಾರೆ. ಇಲ್ಲಿ ಬೇರೆ ಬೇರೆ ಆನ್ಸರ್ ಇಲ್ಲಿ ಕಾಕ್ರೋಚ್ ಸುಧೀರ್ ಅವ್ರು ಹೇಳಿದ್ರು ಕೂಡ ಇಲ್ಲಿ ನಾನ್ ಕೇಳ್ತಿರೋದೇನು ರೂಲ್ಸ್ ಗೊತ್ತಿತ್ತಾ ಇಲ್ವಾ ಅಂತ ಅಂದ್ಬಿಟ್ಟು ಇಲ್ಲಿ ಕೇಳ್ತಾರೆ. ಅವಾಗ ಇಲ್ಲಿ ಒಪ್ಕೊಳ್ಳೋದು ಕಾಕ್ರೋಚ್ ಸುಧೀರ್ ಅವರು ಗೊತ್ತಿರ್ಲಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಕೊನೆಗೂ ಕೂಡ ನಿಜಾನ ಬಾಯಿ ಬಿಡ್ತಾರೆ. ಅಂದ್ರೆ ಆ ಒಂದು ಗೇಮ್ನ ಇಲ್ಲಿ ಅವರು ಕಂಪ್ಲೀಟ್ ಮಾಡಕ್ಕೆ ಆಗ್ತಿರ್ಲಿಲ್ಲ. ಯಾಕಂತಂದ್ರೆ ಇಲ್ಲಿ ಧನುಷ್ ಅವ್ರು ಕೂಡ ಇಲ್ಲಿ ಅಂದ್ರೆ ಅಲ್ಲಿ ಏನ್ ಐದ್ ಜನ ಇಲ್ಲಿ ಸೆಲೆಕ್ಟ್ ಆಗಿದ್ರು, ಐದು ಜನಕ್ಕೂ ಕೂಡ ಕಂಪ್ಲೀಟ್ ಆಗಿ ಆ ಒಂದು ರೂಲ್ಸ್ ಏನಿತ್ತು ಆ ಒಂದು ರೂಲ್ಸ್ ನ ಅರ್ಥ ಮಾಡ್ಕೊಳ್ಳಿರ್ಲಿಲ್ಲ. ಮತ್ತೆ ಇಲ್ಲಿ ಉಸ್ತುವಾರಿಗಳು ಕೂಡ ಅರ್ಥ ಆಗಿರ್ಲಿಲ್ಲ. ಟೋಟಲ್ ಆಗಿ ಎಲ್ಲರೂ ಕೂಡ ಮಿಸ್ಟೇಕ್ ಮಾಡಿದ್ದಾರೆ. ಆದ್ರೆ ನಾನು ರೂಲ್ಸ್ ಗೊತ್ತಿತ್ತು ಅಂತ ವಾದ ಮಾಡಿದ್ರು ಆ ಟೈಮಲ್ಲಿ. ಆದ್ರೆ ಇಲ್ಲಿ ಕಿಚ್ಚ ಸುದೀಪ್ ಅವ್ರ ಹತ್ರ ಇಲ್ಲಿ ಆ ರೀತಿ ವಾದ ಮಾಡಕ್ಕಾಗತ್ತಾ? ಅವರು ಕೊನೆಯವರೆಗೂ ಬಾಯಿ ಬಿಡಿಸೋವರೆಗೂ ಇಲ್ಲಿ ಸುಮ್ಮನೆ ಆಗ್ಲಿಲ್ಲ, ಡೈರೆಕ್ಟ್ ಆಗಿ ಕೇಳಿದ್ರು ರೂಲ್ಸ್ ಗೊತ್ತಾ ಗೊತ್ತಿಲ್ವಾ ಅಂತ. ಆ ನಂತರನೇ ಇಲ್ಲಿ ಒಪ್ಕೊಂಡಿದ್ದು ಆ, ಗೊತ್ತಿರ್ಲಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಇಲ್ಲಿ ಹೇಳಿದ್ರು ಬಿಗ್ ಬಾಸ್ ಮನೆಗೆ ಹೋಗ್ಬೇಕಾದ್ರೆ ನೀವ್ ಏನಂತ ಹೇಳೋಗಿದ್ರಿ ಅಂತ ಅಂದ್ಬಿಟ್ಟು ಹೇಳಿದಾಗ ಇಲ್ಲಿ ವಿ ಟಿ ಕೂಡ ಪ್ಲೇ ಮಾಡಿ ತೋರಿಸ್ತಾರೆ. ಈ ಸತಿ ಅವ್ರು ಏನೇನ್ ಹೇಳಿದ್ರು, ಅವ್ರು ಏನೇನ್ ಮಿಸ್ಟೇಕ್ ಮಾಡಿದ್ರು ಅಂತ ವಿತ್ ವಿ ಟಿ ಪ್ರೂಫ್ ಪ್ರಕಾರ ಇಲ್ಲಿ ತೋರಿಸಿದ್ರು. ನೀನ್ ಏನಾದ್ರೂ ಮಾಡ್ಕೋ ಚಿನ್ನ, ಸರಿಯಾಗಿ ಮಾಡಿಲ್ಲ ಅಂತಂದ್ರೆ ಆಡಿಲ್ಲ ಅಂತಂದ್ರೆ ನಿನ್ನ ಹೊರಗ್ ಕಳಿಸ್ತೀವಿ ಅಂತ ಅಂದ್ಬಿಟ್ಟು ಇಲ್ಲಿ ಕಿಚ್ಚ ಸುದೀಪ್ ಅವರು ಹೇಳಿದ್ರು. ಬಿಗ್ ಬಾಸ್ ಮನೆಯೊಳಗಡೆ ಹೋಗ್ಬೇಕಾದ್ರೆ ಇಲ್ಲಿ ಕಾಕ್ರೋಚ್ ಸುಧೀರ್ ಅವರು ಒಂದ್ ಮಾತು ಹೇಳಿದ್ರು, ನಾನು ಇಲ್ಲಿ ಬಿಗ್ ಬಾಸ್ ಮನೆಯೊಳಗಡೆ ಹೋಗ್ತಿರೋದು ಏನಕ್ಕಪ್ಪ ಅಂತಂದ್ರೆ ಎಲ್ರು ಕೂಡ ಇಲ್ಲಿ ಹೇಳ್ತಾರೆ ನಾನು ಅದ್ ಮಾಡಕ್ ಹೋಗ್ತಿದೀನಿ, ನನ್ನನ್ನ ನಾನು ಇಲ್ಲಿ ಕಂಡ್ಕೊಳಕ್ ಹೋಗ್ತಿದೀನಿ, ಅದು ಇದು ಅಂತ ಹೇಳ್ತಾರೆ. ಬಟ್ ನಾನು ಆ ರೀತಿ ಹೇಳಲ್ಲ. ಇಲ್ಲಿ ನಾನು ಹೇಳೋದೇನಪ್ಪ ಅಂತಂದ್ರೆ ನಾನು ಏನಾದ್ರೂ ಇಲ್ಲಿ ತೋರ್ಸಕ್ಕೆ ಹೋಗ್ತಿದೀನಿ ಅಂತ ಅಂದ್ಬಿಟ್ಟು ಈ ರೀತಿಯಾದ ಒಂದು ಡೈಲಾಗ್ ಕೊಡ್ಬಿಟ್ಟು ಹೋಗಿದ್ರು. ಬಿಗ್ ಬಾಸ್ ಮನೆಯೊಳಗಡೆ ಹೋಗ್ಬಿಟ್ಟು ನೀವ್ ಏನ್ ತೋರ್ಸಿದ್ರಿ ಇವಾಗ ಅಂತಂದ್ಬಿಟ್ಟು ಇಲ್ಲಿ ಕಿಚ್ಚ ಸುದೀಪ್ ಅವರು ಇಲ್ಲಿ ಕೇಳಿದ್ರು. ಇಲ್ಲಿ ಎಷ್ಟು ಕೇಳಿದ್ರು ಅಂತಂದ್ರೆ ಆಲ್ಮೋಸ್ಟ್ ಕಾಕ್ರೋಚ್ ಸುಧೀರ್ ಅವರು ಇದಕ್ಕೆ ಆನ್ಸರ್ ಮಾಡಿದೇನಪ್ಪ ಅಂತಂದ್ರೆ ಕೊನೆಗೂ ನಾನು ತೋರ್ಸಕ್ಕೆ ಏನೂ ಇಲ್ಲ ಸರ್ ಅಂತ ಅಂದ್ಬಿಟ್ಟು ಅವ್ರು ಹೇಳ್ಬಿಡ್ತಾರೆ. ಆಲ್ಮೋಸ್ಟ್ ತೋರಿಸ್ತೀನಿ ತೋರಿಸ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಏನು ಕೂಡ ತೋರ್ಸಕ್ ಆಗ್ಲಿಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಕಾಕ್ರೋಚ್ ಸುಧೀರ್ ಅವರೇ ಒಪ್ಕೊಂಡ್ಬಿಡ್ತಾರೆ.
ಆನಂತರ ಇಲ್ಲಿ ಎಲ್ ಎಲ್ಲಿ ಯಾವಾಗ ಹೇಗಿರಬೇಕು ಅಂತ ಅನ್ನೋದೇ ಇಲ್ಲಿ ತೋರಿಸೋದು ಅಂತ ಅಂದ್ಬಿಟ್ಟು ಕರೆಕ್ಟಾಗಿ ಇಲ್ಲಿ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ. ನಿಜವೂ ಕೂಡ ನಾವು ಎಲ್ಲಿ ಯಾವಾಗ ಹೇಗಿರಬೇಕು ಅನ್ನೋದೇ ಎಲ್ರಿಗೂ ಕೂಡ ನಾವು ತೋರಿಸೋದು ಅಂತಂದ್ಬಿಟ್ಟು ಇಲ್ಲಿ ಕಾಕ್ರೋಚ್ ಸುಧೀರ್ ಅವ್ರಿಗೆ ಅವಾಗ ಅರ್ಥ ಆಗುತ್ತೆ. ಅಂದ್ರೆ ಅವ್ರು ಒಂದು ಏನ್ ಡೈಲಾಗ್ ಕೊಡ್ತಿದ್ರು ಆ ಒಂದು ಡೈಲಾಗ್ಗೆ ಇದೇ ಕರೆಕ್ಟ್ ಆದ ಒಂದು ಅರ್ಥ ಅಂತಂದ್ಬಿಟ್ಟು ಕೂಡ ಇಲ್ಲಿ ಗೊತ್ತಾಗುತ್ತೆ. ಇನ್ನು ನಿನ್ನೆ ಎಪಿಸೋಡಲ್ಲಿ ಆಲ್ಮೋಸ್ಟು ಎಂಟು ಜನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋಕ್ಕೆ ಇಲ್ಲಿ ನಾಮಿನೇಷನ್ ಆಗಿದ್ರು. ಅದರಲ್ಲಿ ಮೊದಲನೇದಾಗಿ ಸೇವ್ ಆಗದೆ ಮಲ್ಲಮ್ಮ ಅವರು. ಇದಾದ್ಮೇಲೆ ಎಲ್ರಿಗೂ ಕೂಡ ಸ್ವಲ್ಪ ಶಾಕ್ ಆಗಿರುತ್ತೆ, ಕೆಲವೊಬ್ರು ಖುಷಿ ಕೂಡ ಇಲ್ಲಿ ಆಗಿರುತ್ತೆ. ಏನಪ್ಪಾ ಅಂತಂದ್ರೆ ರಕ್ಷಿತಾ ಅವರು ಗ್ರ್ಯಾಂಡ್ ಓಪನಿಂಗ್ ನಲ್ಲಿ ಇಲ್ಲಿ ಎಲಿಮಿನೇಟ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ತೋರಿಸಿದ್ರು. ಫೋಟೋ ಕೂಡ ಇಲ್ಲಿ ಹಾಕಿದ್ರು ಎಲಿಮಿನೇಟ್ ಅಂತ ಅಂದ್ಬಿಟ್ಟು. ನಾನು ಒಂದು ವಿಡಿಯೋದಲ್ಲಿ ಕೂಡ ಇಲ್ಲಿ ಹೇಳಿದ್ರೆ ಇಲ್ಲಿ ಇಂಟು ಮಾರ್ಕ್ ಹಾಕ್ಬಿಟ್ಟು ಇಲ್ಲಿ ಹಾಕಿದ್ರು, ಇವರು ಎಲಿಮಿನೇಟ್ ಆಗಿಲ್ಲ, ಶನಿವಾರ ಅಥವಾ ಭಾನುವಾರ ಇಲ್ಲಿ ಎಂಟ್ರಿ ಆಗ್ತಾರೆ ಅಂತ ಅಂದ್ಬಿಟ್ಟು. ಅದೇ ರೀತಿ ಇಲ್ಲಿ ನಿನ್ನೆ ಎಪಿಸೋಡಲ್ಲಿ ವಾರದ ಕತೆ ಕಿಚ್ಚನ ಜೊತೆ ಏನಿದೆ ಆ ಒಂದು ಎಪಿಸೋಡಲ್ಲಿ ಬಿಗ್ ಬಾಸ್ ಮನೆಗೆ ರೀ ಎಂಟ್ರಿ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಏನ್ ಕೇ ನೀವು ಬಿಗ್ ಬಾಸ್ ಮನೆ ಒಳಗಡೆ ಹೋಗಿದ ತಕ್ಷಣ ಇಲ್ಲಿ ಏನ್ ಮಾತಾಡ್ತೀರಾ ಅಂತ ಕೂಡ ಇಲ್ಲಿ ಕೇಳಿದ್ರು. ಇನ್ನೊಂದು ಮೇನ್ ಪಾಯಿಂಟು ಇಲ್ಲಿ ನಮ್ಮ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವ್ರು ಏನ್ ಕೇಳಿದಪ್ಪ ಅಂತಂದ್ರೆ, ಇವಾಗ ಅವ್ರು ಹೇಳಿದ್ರು ನೀವು ಎಲ್ಲಿದ್ರಿ ಏನು ಅಂತಂದ್ರೆ, ಇಲ್ಲ ನಾನೊಂದು ರೂಮಲ್ಲಿದ್ದೆ, ಇಲ್ಲಿ ನಂಗೆ ಸ್ವಲ್ಪ ಬೋರ್ ಆಯ್ತು ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ರಕ್ಷಿತಾ ಅವ್ರು ಹೇಳ್ತಾರೆ. ಆದ್ರೆ ಫೋನ್ ಇರ್ಲಿಲ್ಲ, ಮತ್ತೆ ಇಲ್ಲಿ ನಾನು ರೂಮಲ್ಲಿ ಒಬ್ಳೇ ಇದ್ದೆ, ಏನೂ ನೋಡಿಲ್ಲ ಅಂತ ಕೂಡ ಹೇಳಿದ್ರು. ಅಂದ್ರೆ ಅವ್ರು ಶೋನ ವಾಚ್ ಮಾಡಿಲ್ಲ, ಅವ್ರ ಕೈಯಲ್ಲಿ ಫೋನ್ ಕೂಡ ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಕ್ಲಿಯರ್ ಕಟ್ ಆಗಿ ಆಲ್ಮೋಸ್ಟ್ ಎಲ್ಲರೂ ಏನ್ ಅನ್ಕೊಂತೀವಿ ಅಂತಂದ್ರೆ, ಈಗ ಯಾವ್ದಾದ್ರು ಒಂದು ಸೀಕ್ರೆಟ್ ರೂಮಲ್ಲಿ ಇದ್ದಾರೆ ಅಂತಂದ್ರೆ ಆರಾಮಾಗಿ ಅವ್ರ ಕೈಲಿ ಫೋನ್ ಕೊಟ್ಬಿಡ್ತಾರೆ, ಟಿವಿ ಆನ್ ಮಾಡ್ಬಿಡ್ತಾರೆ, ಯಾರ್ಯಾರು ಅವ್ರ ಬಗ್ಗೆ ಏನೇನು ಮಾತಾಡಿದ್ರು ಅಂತಂದ್ಬಿಟ್ಟು ಇಲ್ಲಿ ಯಾರು ಸೀಕ್ರೆಟ್ ರೂಮಲ್ಲಿ ಇರ್ತಾರೋ ಅವ್ರಿಗೆ ಗೊತ್ತಿರುತ್ತೆ ಅಂತ ಅಂದ್ಬಿಟ್ಟು. ಅದಕ್ಕೆ ಇಲ್ಲಿ ಕೇಳ ಕೇಳಿದ್ವಿ ಕಿಚ್ಚ ಸುದೀಪ್ ಅವರು ಎಲ್ಲಿ ಇದ್ರಿ ನೀವು ಅಂತಂದ್ಬಿಟ್ಟು. ಈಗ ಒಂದು ನಾ ಮೂರಿಂದ ನಾಲ್ಕು ದಿವಸ ಏನ್ ನಡೆದಿದೆಯೋ ಎಪಿಸೋಡು, ಆ ಎಪಿಸೋಡ್ ಆಗೋವರೆಗೂ ಕೂಡ ಅವರೊಂದು ಸೀಕ್ರೆಟ್ ರೂಮಲ್ಲಿ ಇದ್ರು. ಈಗ ಸೀಕ್ರೆಟ್ ರೂಮಿಂದ ಹೊರಗಡೆ ಬಂದಿದ್ದಾರೆ, ಬಿಗ್ ಬಾಸ್ ಮನೆಯೊಳಗಡೆ ಈಗ ಎಂಟ್ರಿ ಕೂಡ ಆಗಿದ್ದಾರೆ. ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.